ಸ್ನೇಹಿತರೆ, ಈಗ ನಾವು ಪಂಡರಪುರದ ಇನ್ನೊಂದು ಪ್ರಸಿದ್ಧ ಪುಣ್ಯಕ್ಷೇತ್ರ ಶ್ರೀ ಸಂತ ಕೈಕಡಿ ಮಹಾರಾಜ ವಿಶ್ವಧಾಮಕ್ಕೆ ಬಂದಿದ್ದೀವಿ. ಸೊ ಇದುವೇ ಈ ಒಂದು ಧಾಮದ ಎಂಟ್ರೆನ್ಸು. ದರ್ಶನಕ್ಕೆ ಹೋಗಬೇಕು ಅಂದರೆ ನೀವು ಅಲ್ಲಿಂದ ಮುಂದೆ ಹೋಗಬೇಕು. ಅಕ್ಕಪಕ್ಕ ನಿಮಗೆ ಇಲ್ಲಿ ಹಲವಾರು ಹೋಟೆಲ್ಗಳು, ತಿಂಡಿ ತಿನ್ನೋಕ್ಕೆ, ಆಮೇಲೆ ಪಾನಿಗಳು ಕೂಡ ನಿಮಗೆ ಸಿಗುತ್ತೆ. ಎಂಟ್ರಿಗೆ ಅಲ್ಲಿ ಬರೆದಿದ್ದಾರೆ ನೋಡಿ, ಅಲ್ಲಿ ದರ್ಶನ ಅಂದ್ಬಿಟ್ಟು, ವೇ ಟು ದರ್ಶನ ಅಂದು. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ನಾವೀಗ ಮುಂದೆ ಎಂಟ್ರಿ ತಗೋಬೇಕಾಗತ್ತೆ. ಬನ್ನಿ ನೋಡೋಣ, ಅಲ್ಲಿ ಯಾವ್ಯಾವ ಥರ ನಮಗೆ ದರ್ಶನ ಸಿಗುತ್ತೆ, ಏನೆಲ್ಲ ನಾವು ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನಿಮಗೆ ನಿಂಬು ಸೋಡಾ ಅಥವಾ ಇನ್ನೇನಾದರೂ ನೀವು ತಗೋಬೇಕು ಅಂದರೆ ಅಲ್ಲೇ ಇದೆ ಎಂಟ್ರೆನ್ಸಿಗೆ. ಜೊತೆಗೆ ಇಲ್ಲಿ ಚಪ್ಪಲಿ ಇಡೋಕ್ಕೂ ನಿಮಗೆ ಜಾಗ ಇದೆ. ಸೊ ಇಲ್ಲಿಗ ನಾನು ಕೂಡ ಚಪ್ಪಲಿ ಇಟ್ಬಿಟ್ಟು ಹಾಂ ಇಲ್ಲಿಂದ ನಾನು ಮುಂದೆ ಈಗ ಎಂಟ್ರೆನ್ಸ್ ಹೋಗ್ತೀನಿ. ಎಂಟ್ರೆನ್ಸಿಗೆ ನಿಮಗೆ ನೋಡಿ ಎಷ್ಟೊಂದು ಅದ್ಭುತವಾದಂತಹ ಒಂದು ನೋಟ ಕಾಣುತ್ತೆ. ಇದು ದೇವಸ್ಥಾನ. ಅಲ್ಲಿ ನೋಡಿ ಶ್ರೀಕೃಷ್ಣ, ಶಿವ ಎಲ್ಲ ದೇವರಗಳ ಒಂದು ಮೂರ್ತಿಗಳನ್ನು ಇಲ್ಲಿ ಅದ್ಭುತವಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಆಂಜನೇಯ ಸ್ವಾಮಿ ಕೂಡ ಇದ್ದಾನೆ. ಇದು ಮುಂದೆ ಈಗ ಎಂಟ್ರೆನ್ಸ್ಗೆ ದಾರಿ ಇಲ್ಲಿ ದೇವಸ್ಥಾನ ಒಳಗೆ ಹೋಗೋಕ್ಕೆ. ಸೊ ನಿಮ್ಗೆ ಇಲ್ಲಿ ಒಳಗೆ ಬರ್ತಿದ್ದ ಹಾಗೆಯೇ ಕೈ ಕಾಲು ತೊಳ್ಕೊಳ್ಳೋಕ್ಕೆ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ನಾವು ಆಗಲೇ ಕೈಕಾಲು ತೊಳ್ಕೊಂಡು ಆಗಿದೆ. ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ, ಈ ಏನೋ ನೀರಿನಲ್ಲಿ ಏನೇನು ಇರ್ತವೆ, ಆಮೆ, ಮೊಸಳೆ, ಮೀನು, ಅವುಗಳ ಒಂದು ವಿಗ್ರಹಗಳನ್ನು ಮಾಡಿದ್ದಾರೆ. ಒಳಗಡೆ ಏನೋ ಒಂದು ಸಮಾರಂಭ ನಡೀತಿರೋ ಹಾಗೆ ಕಾಣ್ತಾ ಇದೆ. ಬನ್ನಿ ನೋಡೋಣ. ವಾವ್, ನೋಡಿ ಇಲ್ಲಿ ದೇವಸ್ಥಾನದ್ದು ಒಂದು ಚಿತ್ರಣನೇ ನೋಡ್ತಾ ಇದ್ದಂಗೆ ಖುಷಿ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಪ್ರವೇಶ ದ್ವಾರ ಅಂತ ಬರೆದಿದ್ದಾರೆ. ಇಲ್ಲಿಂದ ನೀವು ಎಂಟ್ರಿ ಕೊಟ್ಟರೆ ಮುಂದೆ ಹೋಗ್ಬೋದು.
ಆ ಕಡೆಯಿಂದನೂ ನೀವು ಬರ್ಬೋದು. ಇದು ದೇವಸ್ಥಾನ. ಇಲ್ಲಿ ಕೂಡ ನಿಮಗೆ ಇಲ್ಲಿ ಮೇಲೆ ರೈಲ್ ಥರ ಮಾಡಿದ್ದಾರೆ ನೋಡಿ. ದೇವಸ್ಥಾನದಲ್ಲಿ ಒಂದು ವಿಶೇಷವಾಗಿ ಮಾಡಿದ್ದಾರೆ. ರೈಲು ಏನು ಇದೆ ಅಲ್ಲ, ಆ ಥರ ಇಲ್ಲಿ ಬಂಡೆ ಥರ ಒಂದು ಬೋಗಿಗಳನ್ನು ಮಾಡಿಬಿಟ್ಟು ಅಲ್ಲಿಂದ ಇಳ್ಕೊಂಬರೋಕ್ಕೆ ಹತ್ತಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನೀವು ಯಾರಾದರೂ ಇಲ್ಲಿ ಪಂಢರಪುರಕ್ಕೆ ಬಂದರೆ ಈ ಕೈಕಡಿ ಮಹಾರಾಜ ಏನು ದೇವಸ್ಥಾನ ಇದೆಯಲ್ಲ, ಮಿಸ್ ಮಾಡಬಾರ್ದು. ಸೊ ಎಷ್ಟಾಗುತ್ತೆ ಅಷ್ಟು ನಾನು ಚಿತ್ರಣ ಮಾಡೋಕ್ಕೆ ಇದು ಮಾಡ್ತೀನಿ. ಯಾಕಂದರೆ ಇಲ್ಲಿ ಕೆಲವೊಂದು ಕಡೆ ವಿಡಿಯೋ ಶೂಟಿಂಗ್ ಮಾಡೋಕ್ಕೆ ಕೊಡೋದಿಲ್ಲ. ನೋಡ್ಕೊಂಬಿಟ್ಟು ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಶೂಟ್ ಮಾಡೋಕ್ಕೆ ನಾನು ಇಲ್ಲಿ ಪ್ರಯತ್ನ ಮಾಡ್ತಾಯಿದ್ದೀನಿ. ಈಗ ಮುಂದೆ ಒಳಗೆ ಹೋಗ್ತಿದ್ದ ಹಾಗೆ ನಿಮಗೆ ಇಲ್ಲಿ ಯಾವ ಮೂರ್ತಿ ಇದೆ ಅಂತ ನೋಡೋಣ. ಇಲ್ಲಿ ಆಮೆಯನ್ನು ಕೂಡ ಇಟ್ಟಿದ್ದಾರೆ ನೋಡಿ. ಒಳಗೆ ಬಂದ ತಕ್ಷಣ ಇಷ್ಟೆಲ್ಲ ಇದು ಇದೆ ಇಲ್ಲಿ. ಮೂರ್ತಿ, ದೇವಿಯ ಮೂರ್ತಿ, ಭಾರತ್ ಮಾತಾ, ವಾವ್, ಆಂಜನೇಯ ಸ್ವಾಮಿಯ ಒಂದು ಕಥೆ ಇದೆ ಇಲ್ಲಿ. ಒಳಗೆ ಹೋಗ್ತಾ ಇದ್ದಂಗೆ ಇಲ್ಲಿ ಫುಲ್ ಕಥೆಗಳೇ ಇದೆ ಒಳಗಡೆ ಎಲ್ಲ.